ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರವಿಭೂರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಪ್ರಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋऽಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುಚಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. mangalastaka ದ ಅರ್ಥ ವಿವರಣೆಯನ್ನ ಯಥಾಮತಿಯಾಗಿ ಇಲ್ಲಿವರೆಗೂ ನೋಡಿದ್ದೀವಿ. ಕೊನೆಯ ಶ್ಲೋಕ. ಈ ಶ್ಲೋಕದಲ್ಲಿ ಇದನ್ನು ಯಾರು ರಚನೆ ಮಾಡಿದ್ದಾರೆ, ಎರಡನೆಯದಾಗಿ ಈ mangalastaka ವನ್ನ ಯಾರು ಪಠನ ಪಾರಾಯಣವನ್ನ ಮಾಡ್ತಾರೋ ಅವರಿಗಾಗುವಂತಹ ಲಾಭಗಳೇನು, ಅದನ್ನ ಈ ಫಲಸ್ತುತಿಯಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ಇತ್ತೇತದ್ವರ ಮಂಗಲಾಷ್ಟಕಮಿದಂ ಶ್ರೀರಾಜರಾಜೇಶ್ವರೇ ಆಖ್ಯಾತಂ ಜಗತಾಮಭೀಷ್ಟಫಲದಂ ಸರ್ವಾಶುಭಧ್ವಂಸನಂ ಮಾಂಗಲ್ಯಾದಿ ಶುಭಕ್ರಿಯಾಸು ಸತತಂ ಸಂಧ್ಯಾಸು ವಾಯಃ ಪಠೇತ್ ಧರ್ಮಾರ್ಥಾದಿ ಸಮಸ್ತ ವಾಂಛಿತ ಫಲಂ ಪ್ರಾಪ್ನೋತ್ಯಸೌ ಮಾನವಃ. ಬಹಳ ಸುಂದರವಾಗಿ ಈ ಶ್ಲೋಕದಲ್ಲಿ ಈ mangalastaka ವನ್ನ ಪಠನ ಪಾರಾಯಣ ಮಾಡೋದ್ರಿಂದ ಆಗುವಂತಹ ಲಾಭಗಳೇನು ಅಂತ ಹೇಳ್ತಾರೆ. ಮೊದಲನೇದಾಗಿ ಈ ಪದ್ಯದಲ್ಲಿ ಅಂದ್ರೆ ಈ mangalastaka ದಲ್ಲಿ ಭಗವಂತನ, ದೇವತೆಗಳ, ಋಷಿಮುನಿಗಳ, ರಾಜರುಗಳ, ನದಿಗಳ, ಪರ್ವತಗಳ, ವೇದಶಾಸ್ತ್ರಗಳ, ಗ್ರಹ ನಕ್ಷತ್ರಾದಿಗಳ ಸ್ಮರಣೆ ಬಂದಿರೋದ್ರಿಂದ ಅದು ಸಕಲ ಪಾಪಗಳನ್ನು ಪರಿಹಾರ ಮಾಡ್ತಾ ಇದೆ. ವಿಶೇಷವಾಗಿ ಪುಣ್ಯಪ್ರದವಾಗಿರುವಂಥದ್ದು. ಕೀರ್ತಿತಂ ಪರಮಂ ಬ್ರಹ್ಮ ಸರ್ವಶ್ರುತಿ ಪರಾಯಣಂ ಮಾಂಗಲ್ಯಂ ಸರ್ವಭೂತಾನಾಂ ಪವಿತ್ರ ಬಹುಕೀರ್ತಿತಂ ವ್ಯಾಧಿ ಪ್ರಶಮನಂ ಶ್ರೇಷ್ಠಂ ಪೌಷ್ಟಿಕಂ ಕರ್ ಸರ್ವಕರ್ಮಣ ಪ್ರಯತ್ನತಃ ಕೀರ್ತಯೇ ಚೈತಾನ್ ಕಲ್ಯಂ ಸಾಯಂಚ ಭಾರತ. ಮಹಾಭಾರತದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಗವಂತನ ಸ್ಮರಣೆ ಅದು ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಾ ಇದೆ. ಇದರಲ್ಲಿ ನೋಡಿ, ಎಂಟು ಶ್ಲೋಕಗಳಲ್ಲಿ ಭಗವಂತನಿಂದ ಪ್ರಾರಂಭ ಮಾಡಿಕೊಂಡು ಸಕಲ ದೇವತೆಗಳು, ಋಷಿಗಳು, ಮುನಿಗಳು, ರಾಜರುಗಳು, ಪರ್ವತಗಳು, ನದಿಗಳು, ನವಗ್ರಹ ದೇವತೆಗಳು ಎಲ್ಲರೂ ನಮಗೆ ಮಂಗಲವನ್ನುಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ ಇಲ್ಲಿವರೆಗೂ. ಅದಕ್ಕೆ ಹೇಳಿದ್ರು ವರಮಂಗಲಾಷ್ಟಕಂ ಅಂತ ಇದೆ. ಅಂದ್ರೆ ತಾರತಮ್ಯೋಪೇತವಾಗಿ ಎಲ್ಲರನ್ನ ಸ್ತೋತ್ರ ಮಾಡಿರುವಂತಹದ್ದಾದ್ದರಿಂದ ಇದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಮಂಗಲ ಅಂತಂದ್ರೆ ವಿಷ್ಣು ಅಂತ ಅರ್ಥ ಇದೆ. ಕಾರಣ ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ಅಂತ ಹೇಳಿದ್ದಾರೆ ವಿಷ್ಣು ಸಹಸ್ರನಾಮದಲ್ಲಿ ನಾವು ಕಾಣುವಂಥದ್ದು. ಹಾಗಾಗಿ ಮಂಗಳಾಷ್ಟಕಗಳಲ್ಲಿ ಇದು ವರ ಅಂದ್ರೆ ಶ್ರೇಷ್ಠವೆನಿಸಿರುವಂತಹ mangalastaka. ಯಾವ mangalastaka ಹೇಳಲಿಕ್ಕೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ. ಸಾಮಾನ್ಯವಾಗಿ ಈ ಮಂಗಳಾಷ್ಟಕವನ್ನು ಎಲ್ಲಾ ವಿವಾಹದ ವಿವಾಹಗಳಲ್ಲಿ, ಉಪನಯನಗಳಲ್ಲಿ ಹೇಳ್ತಾರೆ. ಅದರಲ್ಲೂ ಈ ಮಂಗಳಾಷ್ಟಕವನ್ನು ಹೇಳ್ತಾರೆ. ಕಾರಣ ಏನು ಅಂದ್ರೆ mangalastaka ಇದು ಬರೇ mangalastaka ಅಲ್ಲ, ವರಮಂಗಲಾಷ್ಟಕ. ವರದಂತೆ ಶ್ರೇಷ್ಠನಾಗಿ ಇರುವಂಥದ್ದು ಈ mangalastaka. ಅದರಲ್ಲೂ ಮಂಗಲವನ್ನ ಉಂಟು ಮಾಡುವಂಥದ್ದು. ಇದನ್ನು ಯಾರು ಬರೆದಿದ್ದಾರೆ? rajarajesshvara teertharu ಬರೆದಿದ್ದಾರೆ. ಅದು ಪದ್ಯದಲ್ಲೇ ಬಂದ್ಬಿಡಿದೆ, ಶ್ರೀರಾಜ ರಾಜೇಶ್ವರಿ. ಆ ರಾಜೇಶ್ವರ ತೀರ್ಥರು ನಮಗೆ ಬಹಳ ಸುಂದರವಾಗಿ ಪದ್ಯವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಇತ್ತೇತದ್ವರ ಮಂಗಲಾಷ್ಟಕಮಿದಂ ಶ್ರೀರಾಜ ರಾಜೇಶ್ವರೈ ಆಖ್ಯಾತಂ, ಆ ಶ್ಲೋಕದಲ್ಲೇ ಬಂದಿದೆ. ಇನ್ನು ಇಷ್ಟಾರ್ಥವನ್ನ ಕೊಡ್ತಾ ಇದೆ. ಯಾರು ಈ ಸ್ತೋತ್ರವನ್ನ ಹೇಳ್ತಾರೋ ಅದರಲ್ಲೂ ಒದಗಿದಂತಹ ಅನಿಷ್ಟ ಪರಿಹಾರ ಒಂದು ಬಗೆಯಾದರೆ, ಬಯಸಿದಂತಹ ಪದಾರ್ಥ ನಮಗೆ ಸಿಗುವಂಥದ್ದು ಎರಡನೇ ಬಗೆ. ಆ ಎರಡನ್ನೂ ಕೊಡ್ತಾ ಇದೆ ಈ ಸ್ತೋತ್ರವನ್ನ ಹೇಳೋದ್ರಿಂದ. ಜೊತೆಗೆ ಅದಕ್ಕೆ ಇಲ್ಲಿ ಶಬ್ದ ಬರೆದಿದ್ದಾರೆ, ಸರ್ವಾಶುಭ ಧ್ವಂಸನಂ ಅಂತ ಇದೆ. ನಮಗ್ ಬೇಕಾಗಿರೋದಿಲ್ಲ, ಆದರೂ ಬಂದ್ಬಿಟ್ಟಿರ್ತದೆ. ಅದನ್ನ ತೆಗೆದು ಹಾಕಿ ಅನಿಷ್ಟಗಳನ್ನ, ಸುಖ ನಮ್ಗೆಲ್ಲರಿಗೂ ಬೇಕು, ಆದ್ರೆ ಸುಖ ಬರೋದಿಲ್ಲ. ಕಷ್ಟ ನಮಗ್ ಬೇಡ, ಆದ್ರೆ ಬರದೇ ಬಿಡೋದಿಲ್ಲ. ಅದಕ್ಕೆ ಭಗವಂತನಲ್ಲಿ ಕೇಳಬೇಕು, ಸರ್ವಾಶುಭ ಧ್ವಂಸನಂ, ಅಶುಭವನ್ನ ಧ್ವಂಸ ನಾಶ ಮಾಡಿ ಒಳ್ಳೆಯ ಸುಖವನ್ನ ನೀಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಮಂಗಳಾಷ್ಟಕವನ್ನ ತಪ್ಪದೇ ಪಠಿಸುವಂತ ಒಂದು ಶ್ಲೋಕವನ್ನಾದರೂ ಇದರೊಳಗಿಂದ ಹೇಳ್ತಾರೆ. ಕಾರಣ ಅದಕ್ಕೆ ಅಷ್ಟೊಂದು ಮಹತ್ವ ಇದೆ. ಮಂಗಲ್ ಇದನ್ನು ಯಾವಾಗ ಹೇಳಬೇಕು? ನಿತ್ಯದಲ್ಲೂ ಹೇಳಬೇಕು. ಅದರಲ್ಲಿ ಹೇಳ್ಬಿಡ್ತಾರೆ, ಮಾಂಗಲ್ಯಾದಿ ಶುಭಕ್ರಿಯಾಸು, ಮಂಗಲ ಕಾರ್ಯಗಳು ಎಲ್ಲೆಲ್ಲಿ ನಡೀತಾವೋ ಆ ಎಲ್ಲ ಕಡೆ ಈ ಸ್ತೋತ್ರವನ್ನ, ಈ ಮಂಗಳಾಷ್ಟಕವನ್ನ ಹೇಳಬೇಕು. ಜೊತೆಗೆ ನಿತ್ಯ ಕರ್ಮಗಳನ್ನ ಮಾಡುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಸಂಧ್ಯಾವಂದನೆ, ಮಾಡುವಂತಹ ಸಂದರ್ಭ ಅದು ಪ್ರಾತಃ ಕಾಲ, ಸಾಯಂಕಾಲ, ವಿಶೇಷವಾಗಿ ಸಂಧ್ಯಾಕಾಲದಲ್ಲಿ ಮತ್ತು ಮಾಂಗಲ್ಯಾದಿ ಶುಭಕ್ರಿಯಾಸು ಶುಭ ಕಾರ್ಯಗಳಲ್ಲಿ ಇದನ್ನ ಹೇಳೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಭವಿಷ್ಯೋತ್ತರ ಪುರಾಣದ ವೆಂಕಟೇಶ ಕಲ್ಯಾಣದಲ್ಲಿ ಶುಕಾಚಾರ್ಯರ ಮಾತು, ಕೃತ್ವಾ ಮಾಧ್ಯಾಹ್ನಿಕೀಂ ಸಂಧ್ಯಾಂ ಅಂದ್ರೆ ಮಧ್ಯಾಹ್ನದ ಸಂಧ್ಯಾವಂದನೆಯನ್ನ ಪೂರಣೆ ಮಾಡಿರುವಂಥದ್ದು, ಅದರಲ್ಲಿ ಬಂದಿರುವಂಥದ್ದು. ನಾವೇನನ್ಕೊಂಡ್ಬಿಟ್ಟಿದ್ದೀವಿ, ಸಂಧ್ಯಾವಂದನೆ ಅಂದ್ರೆ ಪ್ರಾತಃ ಕಾಲ ಮತ್ತು ಸಾಯಂಕಾಲ ಅಂತ ಅಷ್ಟೇ ನಮ್ಮ ತಲೆ ಒಳಗಿರೋದು. ಆದ್ರೆ ಮಧ್ಯಾಹ್ನದ ಸಂಧ್ಯಾವಂದನೆಯು ಅಷ್ಟೇ ಮಹತ್ವವಾಗಿರುವಂಥದ್ದು. ಅದರಲ್ಲೂ ಗಾಯತ್ರಿ ಮಂತ್ರದ ವಿಶೇಷ ಜಪ ಅದು ಭಗವಂತನ ವಿಶೇಷ ಅನುಗ್ರಹ ಪ್ರಾಪ್ತಿಗೆ ಕಾರಣವಾಗುವಂಥದ್ದು. ಧರ್ಮಾರ್ಥಾದಿ ಇದರಿಂದ ಬರುವಂತಹ ಫಲ ಏನು ಅಂತ ಕೇಳಿದ್ರೆ, ಧರ್ಮಾರ್ಥಾದಿ ಸಮಸ್ತ ವಾಂಛಿತ ಫಲಂ. ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳನ್ನ ಕೊಡ್ತಾ ಇದೆ. ಜೊತೆಗೆ ವಾಂಛಿತ ಫಲಂ ಅಂತ ಅಲ್ಲಿ ಶಬ್ದವನ್ನ ಬರೆದಿದ್ದಾರೆ. ನಮ್ಮ ಮನಸ್ಸಿನಲ್ಲಿ ನಾವೇನು ಸದಿಚ್ಛೆಯನ್ನ ಮಾಡ್ತೀವೋ ಅದನ್ನ ಭಗವಂತ ಅನುಗ್ರಹ ಮಾಡ್ತಾನೆ. ಮಾನವಾಹ ಅಂತ ಒಂದು ಶಬ್ದ ಬರೆದಿದ್ದಾರೆ. ಅಂದ್ರೆ ಅರ್ಥ ಏನು? ಮನೋರಯಂ ಮಾನವಃ, ಜ್ಞಾನಿಯಾದಂಥವನು ಅಂತ ಯಾರಿದ್ದಾರೋ ಅವರಿಗೆ ಇದು ಲಭಿಸ್ತಾ ಇದೆ. ಮನೋ ಅವಬೋಧನೆ ಅಂತ ಇಟ್ಕೊಂಡ್ರೆ, ಧಾತುವನ್ನು ಇಟ್ಕೊಂಡ್ರೆ ಅದನ್ನ ಇಲ್ಲಿ ಹೇಳ್ತಾರೆ. ಉಪನಿಷತ್ತುಗಳು ಹೇಳ್ತಾ ಇದ್ದಾವೆ, ವಾಯವೇ ಮನವೇ ಅಂದ್ರೆ ಮನು ಅನ್ನೋದಕ್ಕೆ ಸರ್ವಜ್ಞನಾಗಿರುವಂತಹ ಮಹಾವಿಷ್ಣು ಅಂತ ಅರ್ಥ ಇದೆ. ಹರಿವಾಯು ಭಕ್ತನಾದಂಥವನು ಇದನ್ನ ಪಠಿಸಲಿಕ್ಕೆ ಯೋಗ್ಯನಾಗಿರುವಂಥವನು. ಇದನ್ನು ಯಾರು ಶ್ರವಣ ಮಾಡ್ತಾರೋ, ಹೇಳ್ತಾರೋ, ಪಾರಾಯಣ ಮಾಡ್ತಾರೋ ಮಂಗಲಾಷ್ಟಕವನ್ನ, ಅದು ವಿಶೇಷವಾದ ಫಲವನ್ನ ಕೊಡ್ತಾ ಇದೆ. ಗರುಡ ಪುರಾಣದ ಬ್ರಹ್ಮಕಾಂಡದಲ್ಲಿ ಒಂದು ಶ್ಲೋಕ ಬರ್ತದೆ, ಬಹಳ ಶ್ರೇಷ್ಠವಾಗಿರುವಂಥದ್ದು. ಅಂದ್ರೆ ಈ ಶ್ಲೋಕದಲ್ಲಿ ಎಲ್ಲಾ ಮರಗಳ ಹೆಸರು ಹೇಳಿದ್ದಾರೆ. ಶುದ್ಧವಾಗಿ ಆ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ವಿಹಿತವಾಗಿರುವಂತಹ ಮರಗಳ ವಿವರವನ್ನ ಈ ಶ್ಲೋಕದಲ್ಲಿ ಕೊಡ್ತಾರೆ. ಇದನ್ನು ನಾವು ಅಳವಡಿಸ್ಕೊಳ್ಬಹುದು. ಪ್ರತಿನಿತ್ಯ ಬೆಳಗ್ಗೆ ಸ್ಮರಣೆ ಮಾಡಬೇಕು. ಅಶ್ವತ್ಥಸ್ಯ ವನಾನಿ ಯಾನಿ ತುಳಸಿ ಧಾತ್ರಿ ವನಾನಿ ಪ್ರಭೋ ಪುನ್ನಾಗಸ್ಯ ವನಾನಿ ಚಂಪಕ ವನಾನ್ಯನ್ಯಾನಿ ಪುಷ್ಪಾಣಿ ಚ ಮಂದಾರಸ್ಯ ವನಾನಿ ಯಾನಿ ಚ ಹರೇಃ ಸೌಗಂಧಿಕಾನ್ಯಪ್ಯಹೋ ನಿತ್ಯಂ ತಾನಿ ದಿಶಂತು ಪ್ರಭಾತು ಮತುಲಂ ಶ್ರೀ ವೆಂಕಟೇಶ ಪ್ರಭೋ.
ಅಶ್ವತ್ಥದಿಂದ ಪ್ರಾರಂಭ. ಅಶ್ವತ್ಥ ವೃಕ್ಷ ಎಲ್ಲ ದೇವತೆಗಳ ಸನ್ನಿಧಾನ, ವಿಶೇಷವಾಗಿ ತ್ರಿಮೂರ್ತಿಗಳ ಸನ್ನಿಧಾನ, ಅಲ್ಲಿಂದ ಪ್ರಾರಂಭ. ತುಳಸಿ, ಧಾತ್ರಿ ಎಲ್ಲವೂ ಪವಿತ್ರವಾಗಿರುವಂಥವು. ಅವುಗಳ ಸ್ಮರಣೆಯನ್ನ ಮಾಡೋದ್ರಿಂದ ಎಲ್ಲ ರೀತಿಯ ಸೌಖ್ಯವನ್ನ ಭಗವಂತ ಕೊಡ್ತಾ ಇದ್ದಾನೆ ಅಂತ ಹೇಳಿ ಈ ಮಂಗಳಾಷ್ಟಕದ ಯಥಾಮತಿ ವಿವರಣೆಯನ್ನ ವ್ಯಾಖ್ಯಾನುಸಾರವಾಗಿ ತಿಳಿಸಿದ್ದೇವೆ. ಇದರಿಂದ ಎಲ್ಲರಿಗೂ ಭಗವಂತ ವಿಶೇಷವಾಗಿ ಮಂಗಲವನ್ನುಂಟು ಮಾಡಲಿ.